ಯಶ್ ತಾಯಿ ಅಕ್ರಮವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ ಎನ್ನುವ ಪ್ರಕರಣ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಇದ್ದಂಥ PDO ಮೇಲೆ ಯಶ್ ತಾಯಿ ಪುಷ್ಪ ಗಂಭೀರ ಆರೋಪ ಮಾಡಿದ್ದಾರೆ. ಈ ಹಿಂದೆ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ PDO Pushpa ಅವರ ಆರೋಪಕ್ಕೆ PDO Nataraj ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಹಿಂದೆ ನಾನು ಸತ್ಯಮಂಗಲ PDO ಆಗಿ ಕೆಲಸ ಮಾಡ್ತಾ ಇದ್ದೆ. ನನ್ನ ಮೇಲೆ ಯಾವುದಾದ್ರೂ ದಾಖಲೆಗಳಿದ್ರೆ ಬಿಡುಗಡೆ ಮಾಡಲಿ, ಸುಖ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡೋದು ಸರಿಯಲ್ಲ, ನನ್ನ ಹೆಸರನ್ನು ಯಾಕೆ ಎಳೆದು ತಂದಿದ್ದಾರೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಾರೆ.
ಚಿತ್ರನಟ.
ಈಗ ನನಗೆ ಸಂಬಂಧಿಕರುಗಳು ಮತ್ತು ಸ್ನೇಹಿತರುಗಳೆಲ್ಲ ಮೆಸೇಜು ಮತ್ತು ಫೋನ್ ಮಾಡ್ತಿದ್ದಾರೆ ಸರ್.
ಹಾಂ,
ನಿನ್ನ ಹೆಸ್ರನ್ನ ಈ ಥರ ಮೇಡಮ್ ಅವರು ಎಷ್ಟು
ಅಂದರೆ ಅವರು ನಿಮ್ಮ ಮೇಲೆ ಒಂದು ಆರೋಪ ಮಾಡ್ತಾ ಇದ್ದಾರೆ ಸರ್. ಹಿಂದೆ ಇದ್ದು ಅವರು PDO ಅವರು ಇದ್ದರು ಹಿಂದೆ ನಟರಾಜ್ ಅಂತ, ಅವರೇನೋ ಫೇಕ್ ದಾಖಲೆ ಎಲ್ಲ ಮಾಡಿ ಈ ಥರ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ.
ಏನಂತ ಮಾಡ್ತಿದ್ದಾರೆ ಸರ್? ಹ್ಞೂ
ಅದಕ್ಕೆ ನಿಮ್ಮ ರಿಯಾಕ್ಷನ್ ಬೇಕಿತ್ತು ಸರ್, ಅದಕ್ಕೆ ಕಾಲ್ ಮಾಡಿ.
ಸರ್, ಸರ್ ಈಗ ತಾವು TV5 ಇಂದ ಫೋನ್ ಮಾಡಿದ್ದೀರಿ.
ಹ್ಞೂ
ಒಂದು ಸರ್, ಈ ವಿಷಯದಲ್ಲಿ ನನಗೆ ಅವರು ಯಾವ ದಾಖಲೆಗಳ ಆಧಾರದ ಮೇಲೆ ಮಾತಾಡ್ತಾ ಇದ್ದಾರೆ ಅಥವಾ ಏನಕ್ಕೆ ನನ್ನ ಹೆಸರನ್ನ ಈ ವಿಷಯದಲ್ಲಿ ಡ್ರಾಗ್ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನನಗೆ ಸ್ನೇಹಿತರುಗಳು ಈಗ ಆಲ್ರೆಡಿ ಕ್ಲಿಪ್ಪಿಂಗ್ಸು ಮತ್ತು ನಮ್ಮ ತಂದೆನೂ ಸಹ ಫೋನ್ ಮಾಡಿದ್ರು. ಅವರು ಮೈಸೂರಲ್ಲಿದ್ದಾರೆ, ನಾನು ಸಹ ಅರ್ಕಲಗೋಡಿಗೆ ಬಂದಿದ್ದೆ ಯಾವುದೋ ವೈಯಕ್ತಿಕ ಕೆಲಸಗಳ ಮೇಲೆ.
ಹ್ಞೂ
ಅವರು ಸಹ ಏನಿದು ವಿಷಯ ಅಂತ ಕೇಳ್ತಾ ಇದ್ದಾರೆ. ಬಟ್ ಅವ್ರೇನಾದರೂ ಫೇಕ್ ಮಾಡಿದ್ರೆ, ಈಗ ನಾನು ಸತ್ಯಮಂಗಲ ಪಂಚಾಯತಿಯಲ್ಲಿ PDO ಆಗಿ ಸುಮಾರು 4 ವರ್ಷ ಕೆಲಸ ಮಾಡಿದ್ದೀನಿ ಸರ್.
ಹ್ಞೂ
ನನ್ನ ಅವಧಿಯಲ್ಲಿ ಅವ್ರಿಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಫೇಕ್ ಡಾಕ್ಯುಮೆಂಟು ಅಥವಾ ಇನ್ನೊಂದು ಯಾವ್ದಾದ್ರು ನಾನು ದಾಖಲೆಗಳನ್ನ ಸೃಷ್ಟಿಸಿದ್ದೀನಿ ಅಥವಾ ಅವ್ರ ಹತ್ರ ಏನಾದರೂ ನೇರವಾಗಿ ಮಾತಾಡಿದ್ದೀನಿ ಅಥವಾ ಇನ್ನೇನಾದ್ರು ಆರೋಪ ಇದ್ದರೆ ದಯವಿಟ್ಟು ಅವರಿಗೆ ದಾಖಲೆಗಳನ್ನ ಕೊಡೋದಕ್ಕೆ ಹೇಳಿ, ಅಥವಾ ನಮ್ಮ ಮೇಲಧಿಕಾರಿಗಳಿಗೂ ದೂರು ಕೊಡೋದಕ್ಕೆ ಹೇಳಿ, ಅಥವಾ ಇಲ್ಲಿ ಎಲ್ಲಿಗಾದ್ರೂ ಅವ್ರು ದೂರು ಕೊಡೋದಕ್ಕೆ ಹೇಳಿ ಸರ್. ನನಗೂ ಅದಕ್ಕೂ ಸಂಬಂಧ ಇಲ್ಲ ಸರ್. ಅವ್ರು ಏನಕ್ಕೆ ನನ್ನ ವಿಷಯನ ತರ್ತಾ ಇದ್ದಾರೆ, ಇದರಿಂದ ಯಾರಿದ್ದಾರೆ, ಯಾವ ವಿಷಯನೂ ನನಗೆ ಗೊತ್ತಿಲ್ಲ ಸರ್.
ಸರ್, ಬಟ್ ಇದು ಯಾವ ಯಾವ ಇದ್ರಲ್ಲಿ ಆಗಿದೆ ಸರ್ ಅದು? ಈ ಥರದ್ದು ಈಗ ಕಾಂಪೌಂಡ್ ನಿರ್ಮಾಣ ಮಾಡ್ಕೊಂಡಿದ್ದಾರಲ್ಲ, ಅದು ಯಾವ ಟೈಮಲ್ಲಿ ಆಗಿದೆ?
ಸರ್ ಈಗ
ಅವಾಗ ನೀವು ಇದ್ರಾ ಇಲ್ಲಿ ಅಂತ?
ಸರ್ ಇಲ್ಲ ನೋಡಿ ಸರ್, ನಾನು ಸತ್ಯಮಂಗಲ ಪಂಚಾಯತಿ ಬಿಟ್ಟು 5 ಇಯರ್ಸ್ ಆಗಿದೆ ಸರ್.
ಹಾಂ.
ನಾನು ಈಗ ಅದು ನಗರಸಭೆಗೂ ಸಹ ಹೋಗಿದೆ.
ಹ್ಞೂ
ಆ ಜಾಗಕ್ಕೂ ನನಗೂ ಸಂಬಂಧ ಇಲ್ಲ ಸರ್. ಅಲ್ಲಿ ಏನಾಗಿದೆ, ಏನು ಚಿತ್ರಣ ಅದು ನನಗೆ ಗೊತ್ತಿಲ್ಲ ಸರ್.
ಹೌದಾ? ಸರಿ ಸರಿ ಸರ್, ಆಯಿತು, ಓಕೆ.
ದಯವಿಟ್ಟು ಇರೋದನ್ನ ಸತ್ಯ ಅವರೇ.